ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಲವು ಲೋಪ ಆರೋಪಗಳಾಗಿರುವಂಥದ್ದು. ನೇಮಕಾತಿ ಪ್ರಕ್ರಿಯೆ ನಿಲ್ಲಿಸುವಂತೆ ಉದ್ಯೋಗಾಂಕ್ಷಿಗಳು ಆಕಾಂಕ್ಷಿಗಳು ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Raichur ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಚಿನ್ನದ ಗಣಿ ಮ್ಯಾನೇಜ್ಮೆಂಟ್ ಕಮ್ ಟ್ರೈನಿ ಹುದ್ದೆಗೆ ನೇಮಕಾತಿ ನಡೀತಿತ್ತು. ಈ ನೇಮಕಾತಿಯಲ್ಲಿ ಲೋಪ ಆಗಿದೆ, ಅಕ್ರಮ ಆಗಿದೆ ಅಂತ ಈಗ ಉದ್ಯೋಗಾಕಾಂಕ್ಷಿಗಳು ಆರೋಪವನ್ನ ಮಾಡಿರುವಂಥದ್ದು. ಜೊತೆಗೆ ನೇಮಕಾತಿಯ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ದಾರೆ. ಅರ್ಜಿಯನ್ನ ಹಾಕಿದ್ರು, ಆದರೆ ಈ ಪೈಕಿ 546 ಅರ್ಜಿಗಳು ತಿರಸ್ಕೃತವಾಗಿದೆ ಅಂತೆ. ಈ ಕಾರಣಕ್ಕಾಗಿ ಈ ನೇಮಕಾತಿಯಲ್ಲಿ ಅಕ್ರಮ ಆಗಿದೆ, ವಿದ್ಯಾರ್ಥಿಗಳಿಗೆ ಹಾಗೆ ಅರ್ಜಿಯನ್ನ ಸಲ್ಲಿಸಿರುವಂತೆಗೆ ಮೋಸ ಆಗಿದೆ ಅಂತ ಹೇಳಿ ಈ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿರುವಂತದ್ದು.
2023 ಫೆಬ್ರವರಿ ತಿಂಗಳಲ್ಲಿ ಹಟ್ಟಿ ಚಿನ್ನಗಣಿ E3 ಗ್ರೇಡ್ಗೆ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳುತ್ತದೆ. ಈ ಅರ್ಜಿಯು ಆಫ್ಲೈನ್ ಮುಖಾಂತರ ಪರೀಕ್ಷೆಯನ್ನು ಸಲ್ಲಿಸಿ ಅಂತ ಹೇಳಿರುತ್ತದೆ. ಮತ್ತು ಆ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದಂಥ ಸುಮಾರು 800 ಅಭ್ಯರ್ಥಿಗಳಲ್ಲಿ 544 ಅಭ್ಯರ್ಥಿಗಳಿಗೆ ನಾನಾ ಕಾರಣಗಳನ್ನು ನೀಡಿ ಅವರ ಅರ್ಜಿಗಳನ್ನು ಸಂಪೂರ್ಣವಾಗಿ ರದ್ದು ಮಾಡಿರುತ್ತದೆ. ಮತ್ತು ಇಲ್ಲಿ 300 ಅಭ್ಯರ್ಥಿಗಳ ಈ ಪರೀಕ್ಷೆಗೆ ಆಯ್ಕೆ ಆಗಿರುತ್ತಾರೆ. ಅದರಲ್ಲಿ 95 ಅಭ್ಯರ್ಥಿಗಳು ಸಂದರ್ಶನಕ್ಕೆ ಆಯ್ಕೆ ಮಾಡಿಕೊಂಡಿರುತ್ತದೆ. ಅದರಲ್ಲಿ ಸೆಕೆಂಡ್ ಕ್ಲಾಸ್ ಇರುವಂಥ ಮತ್ತು ಅರ್ಜಿ ಅಪೂರ್ಣ ಇರುವಂಥ ಮತ್ತು ನೇಮಕಾತಿ ಪ್ರೊಸೀಜರ್ ಫಾಲೋಅಪ್ ಮಾಡಲಾರಂಥ ಅಭ್ಯರ್ಥಿಗಳು ಸಹ ಅದರಲ್ಲಿ ಇರುತ್ತಾರೆ. ಮತ್ತು ಸೆಕೆಂಡ್ ಕ್ಲಾಸ್ ಇರುವಂಥ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ನೀಡಿ ಅವರಿಗೆ ಪರೀಕ್ಷೆಯನ್ನು ಬರೆಸಿ ಮತ್ತು ಅವರ ಸಂದರ್ಶನಕ್ಕೂ ಕೂಡ ಆಯ್ಕೆ ಮಾಡಿಕೊಂಡಿರುತ್ತಾರೆ.
ಎಸ್, Raichur ಇನ ಲಿಂಗಸಗೂರಿನಲ್ಲಿ ಅದರಲ್ಲೂ ಕೂಡ ಚಿನ್ನದ ಗಣಿ ಹಟ್ಟಿಯಲ್ಲಿ ಅಕ್ರಮ ನೇಮಕಾತಿ ನಡೆದಿದೆ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು.